Hello friends, welcome back to my YouTube channel and welcome back to my another vlog. ಇದು ಲಾಸ್ಟ್ ಸಂಡೇಯ ಒಂದು ವ್ಲಾಗ್ ಆಗಿರುತ್ತೆ. ಲಾಸ್ಟ್ ಸಂಡೇ ಒಂದು ಫ್ಯಾಮಿಲಿ gathering ಇತ್ತು, ಹಾಗೆ ನನ್ನ ಫ್ರೆಂಡ್ ಮಗಳ ಬರ್ತಡೇ ಇತ್ತು. ಸಂಡೇ ಅಂದರೆ ಹೇಗೇನೆ ಯಾವುದಾದ್ರೂ ಒಂದು ಫಂಕ್ಷನ್ಸ್ ಇದ್ದೇ ಇರುತ್ತೆ. ಸೊ ಹೋಗಬೇಕಾಗತ್ತೆ, ಕೆಲವೊಂದು ಇಂಪಾರ್ಟೆಂಟ್ ಇರುತ್ತೆ, ಅಟೆಂಡ್ ಮಾಡಲೇಬೇಕಾಗಿರುತ್ತೆ. ಬರ್ತ್ಡೇ ಬಂದು ಈವ್ನಿಂಗ್ ಇರೋದು, ಸೊ ಫ್ಯಾಮಿಲಿ gathering function ಬಂದುಬಿಟ್ಟು ಮಧ್ಯಾಹ್ನ ಇರೋದು. ಸೊ ಹಾಗಾಗಿ ಎರಡನ್ನೂ ಅಟೆಂಡ್ ಮಾಡೋಣ ಅಂತ ಹೇಳಿ, ಸೊ ಆ ಬೇಬಿಗೆ ಏನಾದರೂ ಗಿಫ್ಟ್ ತೊಗೊಂಡು ಹೋಗೋಣ ಅಂತ ಹೇಳಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ಸೊ ವಿಶಾಲ್ ಮಾರ್ಟಲ್ಲಿ ಬಂದು ನಾವು ಸಾಫ್ಟ್ ಟಾಯ್ಸ್ನ ಪರ್ಚೇಸ್ ಮಾಡಬೇಕಂದ್ರೆ ತುಂಬಾ ಆಪ್ಷನ್ಸ್ಗಳಿರುತ್ತೆ, ತುಂಬ ಕ್ಯೂಟಾಗಿರುತ್ತೆ. ಸೊ ಒನ್ ಇಯರ್ ಬೇಬಿ ಆಗಿರೋದ್ರಿಂದ ಒನ್ ಇಯರ್ ಬೇಬಿಗೆ ಯಾವ ರೀತಿ ಟಾಯ್ಸ್ ಇಷ್ಟ ಆಗುತ್ತೆ, ಗರ್ಲ್ ಬೇಬಿ ಆಗಿರೋದ್ರಿಂದ ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೊಂಡ್ವಿ. ಹಾಗೆ ಬರಬೇಕಾದ್ರೆ ಪೆಟ್ರೋಲ್ ಬಂಕಲ್ಲಿ ಲಡ್ಡುನ ನೋಡಿ ಒಬ್ಬರು ಮಾತಾಡ್ಸಿದ್ರು. ಮಾತಾಡ್ಸುವಾಗ ನಮಗೆ ತುಂಬಾ ಶಾಕ್ ಆಯಿತು, ಅವರು ಲಡ್ಡು ಅಂತಲೇ ಮಾತಾಡ್ಸಿದ್ರು. ಏನಕ್ಕೆ ಅಂದರೆ ಅವರು ಸಬ್ಸ್ಕ್ರೈಬರ್ ಅಂತೆ, ಕೆಲವೊಂದು ಲಡ್ಡು ವೀಡಿಯೋಸ್ಗಳನ್ನ ಅದರಲ್ಲಿ ನೋಡಿದ್ದಾರೆ. ನಮಗೆ ಯಾವ ರೀತಿ ಶಾಕ್ ಆಯಿತು ಅಂದರೆ ಜಸ್ಟ್ ಇನ್ನು ಫೋರ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಅಷ್ಟೇ ಆಗಿರೋದು. ಸೊ ಯಾರೋ ಮಾತಾಡಿಸ್ತಿದ್ದಾರೆ ಅಂದರೆ ಆಬ್ವಿಯಸ್ಲಿ ಪ್ರತಿಯೊಬ್ಬರಿಗೂ ಶಾಕ್ ಆಗಿ ಆಗುತ್ತೆ. ಅವರು ಲಡ್ಡು ವೀಡಿಯೋಸ್ನ ತುಂಬ ನೋಡಿದ್ದಾರೆ ಅಂತ ಹೇಳ್ತಿದ್ರು. ಲಡ್ಡು ನಮಸ್ತೆ ಮಾಡೋ ವೀಡಿಯೋ ಆಗಿರ್ಬೋದು, ಹಾಯ್ ಹೇಳೋ ವೀಡಿಯೋ ಆಗಿರ್ಬೋದು, ಇದನ್ನೆಲ್ಲ ನೋಡಿ ತುಂಬಾ ಇಷ್ಟ ಆಗಿದೆ ಅಂತ ಹೇಳ್ತಾಯಿದ್ರು. ಯಾರಿಗೆ ಆದರೂ ಅಷ್ಟೇ ಅಲ್ವಾ, ಜಸ್ಟ್ ಫೋರ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದೆ. ಸೊ ಯಾರೋ ಬಂದು ಮಾತಾಡಿಸಿದ್ದಾರೆ ಅಂದರೆ ಆಬ್ವಿಯಸ್ಲಿ ನಮಗೆ ಶಾಕ್ ಆಗೇ ಆಗುತ್ತೆ. ಅವರು ಲಡ್ಡುನ ಅಂತೂ ಬೀಳೋದಕ್ಕೆ ಇಷ್ಟನೇ ಇರಲಿಲ್ಲ. ಸೊ ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ಅಲ್ಲೇ ಇದ್ವಿ ಅಂತ ಹೇಳ್ಬೋದು. ಯಾರಿಗೇ ಆಗಲಿ ಮಕ್ಕಳಂದರೆ ಅಷ್ಟೇ ಅಲ್ವಾ, ತುಂಬಾ ಇಷ್ಟ ಆಗಿಬಿಡ್ತಾರೆ, ಬೇಗನೆ ಇಷ್ಟ ಆಗಿಬಿಡ್ತಾರೆ. ಹಾಗಾಗಿ ಅವರು ತುಂಬ ಹೊತ್ತು ಎತ್ಕೊಂಡಿದ್ದು, ಅದಾದಮೇಲೆ ತೊಗೊಂಡು ಬಂದು ಕೊಟ್ಟರು. ಅವಳು ದೂರ ಇದ್ದರೆ ಕಂಫರ್ಟಬಲ್ ಆಗಿ ಯಾರ ಹತ್ರನಾದರೂ ಇರ್ತಾಳೆ. ಸೊ ಎದುರುಗಡೆ ಇದ್ದರೆ ಮಾತ್ರನೇ ಬೇಕು ಅಂತ ಹೇಳ್ತಿರ್ತಾಳೆ. ಸೊ ಈಗ ಮಲ್ಟಿಪಲ್ ಪರ್ಸನ್ಸು ಅಲ್ಲಿ ಎತ್ಕೊಂಡಿದ್ರಿಂದ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಾಗಾಗಿ ಅವರು ವಾಪಸ್ ತೊಗೊಂಡು ಬಂದು ಕೊಡ್ತಾ ಇದ್ದಾರೆ. ಸೊ ಅದಾದ ನಂತರ ಮನೆಗೆ ರಿಟರ್ನ್ ಆದ್ವಿ. ಸೊ ಮನೆಗೆ ತುಂಬ ದಿನ ಆದಮೇಲೆ ಆಲ್ಮೋಸ್ಟು ಒಂದು ತ್ರೀ ಮಂತ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಮ್ಮ ತಂದೆ ಬಂದಿದ್ದರು. ಪೃಥ್ವಿಕ್ಗೆ ಇತ್ತೀಚಿನ ದಿನಗಳಲ್ಲಿ ಹುಷಾರಿಲ್ದಿರೋದ್ರಿಂದ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದರು. ಆ್ಯಕ್ಚುಲಿ ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ತುಂಬಾ ಕಡಿಮೆ ಬರೋದು. ಆಲ್ಮೋಸ್ಟ್ ತ್ರೀ ಮಂತ್ ಆಗಿತ್ತು ಅಂತ ಅಂದ್ಕೊಳ್ತೀನಿ ಬಂದು ಹೋಗಿ. ಬಂದಿದ್ದರು ಪೃಥ್ವಿಕ್ನ ನೋಡೋದಕ್ಕೆ, ಹಾಗೆ ಲಡ್ಡುನೂ ಕೂಡ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದರು. ಪೃಥ್ವಿಕ್ಗಂತೂ ಅವ್ರು ಬಂದರೆ ತುಂಬಾ ಖುಷಿಯಾಗಿರ್ತಾನೆ, ತುಂಬಾ ಇಷ್ಟ ಆಗುತ್ತೆ ಅವನಿಗೆ ತಾತ ಅಂತ ಅಂದರೆ. ಸೊ ಅವನಿಗೆ ಮುಂಚೆಯಿಂದನೂ ಚಿಕ್ಕ ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದನೂ ಆ ರೀತಿ ಅಟ್ಯಾಚ್ಮೆಂಟ್ ಇದೆ ಅವ್ರ ಮೇಲೆ. ಆಲ್ಮೋಸ್ಟ್ ಈ ಆರು ವರ್ಷದಲ್ಲಿ ಅದೇ ಅಟ್ಯಾಚ್ಮೆಂಟ್ ಕೂಡ ಅವ್ನಿಗೆ ಉಳ್ಕೊಂಡಿದೆ. ಅವರು ಇವತ್ತಿನ ದಿನ ಬರ್ತಾರೆ ಅಂದರೆ ಹಿಂದಿನ ದಿನ ಅವ್ನು ನಿದ್ರೆನೇ ಮಾಡೋದಿಲ್ಲ, ಅಷ್ಟು ಅಟ್ಯಾಚ್ಮೆಂಟ್ ಇದೆ. ಸೊ ಯೂಶ್ವಲಿ ತಾತ ಅಜ್ಜಿ ಅಂತ ಅಂದರೆ ಮಕ್ಕಳಿಗೆ ಅದೇ ರೀತಿಯೇ ಇರುತ್ತೆ.
ನಮ್ಮ ತಂದೆ ಅಪರೂಪಕ್ಕೆ ಬರ್ತಾರೆ, ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಕೊಳ್ತಾರೆ. ಸೊ ಜಾಸ್ತಿ ದಿನ ಕೂಡ ಇರೋದಿಲ್ಲ, ನಮಗೂ ಕೂಡ ಜಾಸ್ತಿ ದಿನ ಇರಬೇಕಂತ ಆಸೆ, ಬಟ್ ಅವ್ರು ಇರೋದಿಲ್ಲ. ಆಲ್ಮೋಸ್ಟ್ ಒಂದು ಒಂದು ದಿನ ಇರ್ತಾರೆ ಅನ್ನೋದೇ ಹೆಚ್ಚು. ಸೊ ಅವ್ರಿಗೂ ಕೂಡ ವರ್ಕ್ಗಳಿರುತ್ತೆ, ಹಾಗಾಗಿ ಹೊರಟೋಗಿರ್ತಾರೆ. ಸೊ ಇದೆಲ್ಲ ಆಗಿದ ನಂತರ ಫ್ಯಾಮಿಲಿ ಫಂಕ್ಷನಿಗೆ ಕೂಡ ಬಂದ್ವಿ. ಇಲ್ಲಿಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟು ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಸ್ವಲ್ಪ ಲೇಟ್ ಆಯಿತು. ನಮಗೆ ಪ್ರತಿನಿತ್ಯ ಅದೇ ಕೆಲಸಗಳು, ಬೆಳಗ್ಗೆ ಎದ್ದು ಏನೇನು ಮಾಡ್ತೀವಿ ಅದೇ ಕೆಲಸಗಳೇ ಇರುತ್ತೆ. ಸೊ ಈ ರೀತಿ ಒಂದು ಫ್ಯಾಮಿಲಿ gathering ಅಂತ ನಾವು ಬಂದಾಗ ನಮಗೂ ಕೂಡ ಸ್ಟ್ರೆಸ್ ಫ್ರೀ ಅನ್ನೋದು ಆಗತ್ತೆ. ಅಲ್ಲಿ ತಗೊಂಡಂಥ ಕೆಲವೊಂದು ಸ್ವೀಟ್ ಮೆಮೊರೀಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದನ್ನು ನಾನು ವಾಯ್ಸ್ ಓವರ್ ಕೊಡ್ದೇನೆ ಹಾಗೆ ರ್ಯಾಂಡಮ್ ಆಗಿ ಶೇರ್ ಮಾಡ್ಕೊತೀನಿ.
ಪೃಥ್ವಿಕ್.
ಹೌದೌದು, ಅಲ್ಲ ನಿಮ್ದು.
ಯಾರದು? ಪಪ್ಪ ಪಪ್ಪ ಚೂ ಗುಡ್ಡು ಲಡ್ಡು ಲಡ್ಡು.
ಸಮಾಧಾನ ಸಮಾಧಾನ.
ಈಸಿ.
ಹೀರೋ ಹೇಳ್ಬಿಡ್ರಿ ಸಾಕು.
ತುಂಬಾ ಈಸಿ.
ಹೇಳ್ರಿ ಇವಾಗ, ತೋರ್ಸ್ರಿ ಇವಾಗ.
ತಲೆ ಬಿಟ್ರಿ ರಾಜ್ಕುಮಾರ್ ಬಂದಿತ್ತು.
ಈ ರೀತಿ ಆವಾಗವಾಗ ಗ್ಯಾದರಿಂಗ್ ಆಗೋದು, ಟೈಮ್ ಸ್ಪೆಂಡ್ ಮಾಡೋದು, ಎಲ್ಲರೂ ಸೇರಿ ಒಟ್ಟಿಗೆ ಅಂತ್ಯಾಕ್ಷರಿ ಆಡೋದಾಗಿರ್ಬೋದು, ಅಥವಾ ಒಂದು ಗುಡ್ ಟೈಮ್ ಅನ್ನೋದನ್ನು ಸ್ಪೆಂಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ಮತ್ತು ನನ್ನ ಫ್ರೆಂಡ್ದು ಮಗಳದು ಬರ್ಡೇ ಇತ್ತು, ಹಾಗಾಗಿ ಮತ್ತೆ ಹೊರಟ್ವಿ. ನಮ್ಮ ಎಷ್ಟು ಫ್ರೆಂಡ್ಶಿಪ್ಪು ಸ್ಕೂಲ್ ಡೇಸಿಂದ ಕಂಟಿನ್ಯೂ ಆಗಿರುತ್ತೆ ಹೇಳಿ. ನಾವು ಡೇಸಲ್ಲಿ ತುಂಬ ಈಗಂದರೆ ಫೋನ್ ಇದೆ, ಪ್ರತಿಯೊಂದು ಇದೆ, ಸೊ ಫ್ರೆಂಡ್ಶಿಪ್ಗಳು ಕಂಟಿನ್ಯೂ ಆಗುತ್ತೆ. ಬಟ್ ನಮಗೆ ಅವಾಗ ಫೋನ್ ಕೂಡ ಇರಲಿಲ್ಲ. ಸೊ ನಮ್ಮ ಫ್ರೆಂಡ್ಶಿಪ್ಪು ಸ್ಕೂಲ್ ಡೇಸಿಂದ ಇವ ಇವಾಗಿನವರೆಗೂ ಇದೆ. ಇನ್ನು ಸ್ಕೂಲ್ ಡೇಸ್ಗಿಂತ ಇವಾಗಲೇ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ಎಷ್ಟೇ ಕೆಲಸ ಇದ್ದರೂ ಕೂಡ ನಾನು ಫ್ರೀ ಮಾಡಿಕೊಂಡು ಹೋಗಿದ್ದೆ. ಏನಕ್ಕಂತ ಅಂದರೆ ನಮ್ಮ ಫ್ರೆಂಡ್ಶಿಪ್ ಏನಿದೆ ಸ್ಕೂಲ್ ಡೇಸಿಂದ ಇವಾಗಿನವರೆಗೂ, ಸೊ ಅದೇ ರೀತಿ ಫ್ರೆಂಡ್ಶಿಪ್ಪು ನಮ್ಮ ಮಕ್ಕಳಲ್ಲಿ ಕೂಡ ಕಂಟಿನ್ಯೂ ಆಗಲಿ ಅನ್ನೋ ಕಾರಣಕ್ಕೆ. ಬರ್ಡೇ ಕೂಡ ತುಂಬಾ ಚೆನ್ನಾಗಾಯಿತು. ಪಾಪು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ತುಂಬಾ ಟಯರ್ಡ್ ಆಗಿತ್ತು ಅಂತ ಹೇಳ್ಬೋದು. ಒಂದೊಂದು ದಿನ ಎರಡೆರಡು ಫಂಕ್ಷನ್ ಅಂತ ಅಂದರೆ ತುಂಬಾ ಟಯರ್ಡ್ ಆಗಿರುತ್ತೆ. ಅದರಲ್ಲೂ ಎರಡು ಮಕ್ಕಳನ್ನ ಕರ್ಕೊಂಡು ಅದು ಕಂಪ್ಲೀಟ್ಲಿ ರೆಸ್ಟ್ ಮಾಡ್ಕೊಂಡ್ವಿ. ಸೊ ಅದಾಗಿದ್ದ ನೆಕ್ಸ್ಟ್ ಡೇ ನಮ್ಮ ಡ್ಯಾಡಿ ಕೂಡ ಹೊರಟಿದ್ರು. ಸೊ ಹೀಗೇ ಅವರು ಒಂದು ದಿನ ಇರೋದೇ ಹೆಚ್ಚಾಗಿಬಿಡುತ್ತೆ.
ಅದು
ಏ ಲಡ್ಡು ಬಾರಮ್ಮ,
ಹೋಗು, ನಾನು ಬರಲ್ಲ ಹೋಗಂತ ನೋಡು, ಚಿಕ್ಕನೆ ಇಲ್ಲವಲ್ಲೇ.
ಬಾ ಬಾ ಬಾ. ಏ ಲಡ್ಡು ಬಾ ಬಾ.
ಅಳ್ತಾಳೆ ಅಳ್ತಾಳೆ.
ಸೊ ಇದಾಗಿತ್ತು ನನ್ನ ಒಂದು ಪುಟ್ಟ ವ್ಲಾಗು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಯೂಸ್ಫುಲ್ ವೀಡಿಯೋ ಆರ್ ಯೂಸ್ಫುಲ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thanks for watching.